ಮಾಶಾಲ್ಲ, ಸುಬಾನಲ್ಲ, ಓಹೋ, ಮಾಶಾಲ್ಲ ಮಾಶಾಲ್ಲ. ಎಷ್ಟರ ಹೂವು ಬಿಡ್ತೈತಿ ನೋಡ್ರಿ ಇದು ಗಿಡ. ವಾ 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 ವಾ, ಎಷ್ಟರ ಗಿಡ ಬಿಡ್ತೈತಿ. ಸುಬಾನಲ್ಲ ಸುಬಾನಲ್ಲ. ಪೂಜಾ ಮಾಡತ್ತೀರಿನ? ತಗೋರಿ ಹೂವು ತಗೋರಿ ಹಂಗಾರ. ಹೇಳಿ ಎಷ್ಟು ಹಳೆ ನೋಡ್ದ. ಏನು ನೋಡ್ರಿ ಗಿಡ ಈಟ್ ಐತಿ, ಎಷ್ಟು ಚಂದ ಆಗತ್ತೆ ನೋಡ್ರಿ.
ಎಷ್ಟು ಚಂದ ಆಗತ್ತೆ ನೋಡ್ರಿ ಅದು.
ಇಲ್ರಿ ಮುಂಜಾನೆ ನಮಾಜ್ ಮಾಡೀನ್ರಿ ಸರ, ಮುಂಜಾನೆ ನಮಾಜ್ ಮಾಡಿರ್ತೀನಿ ರೀ. ಈಗ ಮತ್ತೆ ಸಾಲಿಗೆ ಹೊಂಟೀನಿ, ಮತ್ತು ದಾರ್ಯಾಗ ಏನೂ ಆಗಬಾರ್ದಂತ ಮತ್ತೊಮ್ಮೆ ಇದು ಮಾಡಿದ್ರಿ. ದಾರ್ಯಾಗ ಏನು ಮಾಡಬಾರ್ದಪ್ಪ, ಆಕ್ಸಿಡೆಂಟ್ ಆಗಬಾರ್ದಪ್ಪ, ಹ್ಞೂ ಆಕ್ಸಿಡೆಂಟ್ ಆಗಬಾರ್ದಪ್ಪ ದೇವ್ರ ಅಂಥೇಳಿ ಮತ್ತೆ ಬೇಡ್ಕೊಳ್ಳೋದ್ರಿ ಹೋಗೋ ಮುಂದ್ರಿ, ಹೌದಿಲ್ರಿ? ಓಹೋ ಸುಬಾನಲ್ಲ ಸುಬಾನಲ್ಲ ಸುಬಾನಲ್ಲ, ಮಾಶಾ ಅಲ್ಲ. ಇಷ್ಟು ಟ್ರಾಫಿಕ್ ಇರುತ್ತೆ ನೋಡ್ರಿ ಇಲ್ಲಿ. ಇನ್ನು ಈಗ 9:58 ಆಗೈತಿ, ಇಷ್ಟು ಟ್ರಾಫಿಕ್ ಐತಿ ನೋಡಿ ಇಲ್ಲಿ. ನೋಡ್ರಿ ಟ್ರಾಫಿಕ್ ಎಷ್ಟೈತಿ ನೋಡ್ರಿ ಟ್ರಾಫಿಕ್. ನಮ್ಮ ಮಗ ನೋಡಿದ, ಅಯ್ಯೋ ದೇವ್ರೆ, ಪೆಟ್ರೋಲ್ ಹಾಕ್ಸ್ಕೊಳಕ್ ಹೋಗಿದ್ದ, ಸಿಕ್ಕೊಂಬಿಟ್ಟ ನಡಬರಕ. ಅಯ್ಯೋ ಅರೆ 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 ಅರೆ.